ಎಸ್, ಕೃಷಿ ಇಲಾಖೆಯಲ್ಲಿ ನಡೀತಿದೆಯಾ ಹಾಗಾದ್ರೆ 50% ಭ್ರಷ್ಟಾಚಾರ? ಯಾವುದೇ ಕ್ಷಣ ಕೃಷಿ ಇಲಾಖೆಯ ಸಾವಿರಾರು ಕೋಟಿ ಹಗರಣ ಬಯಲಿಗೆ ಬರುತ್ತೆ. 50% ಲಂಚಾವತಾರಕ್ಕೆ ಹೊರಬಿತ್ತು ಮೊದಲ ಹಗರಣ. 50% ಲಂಚ ತೆಗೆದು ಸಿಕ್ಕಿ ಬಿದ್ದಂಥ ಕೃಷಿ ಅಧಿಕಾರಿ, ಲೋಕಾಯುಕ್ತ ಬಲೆಗೆ ಬಿದ್ದಂಥ ಕೃಷಿ ಅಧಿಕಾರಿ ಶಂಕರಯ್ಯ. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ತಾಲೂಕು ಕೃಷಿ ಅಧಿಕಾರಿ ಶಂಕರಯ್ಯ ಈತ. ಲೋಕಾಯುಕ್ತ ಬಲೆಗೆ ಬಿದ್ದ ಕೃಷಿ ಅಧಿಕಾರಿ ಶಂಕರಯ್ಯ ಗುತ್ತಿಗೆದಾರರಿಗೆ ಬಿಲ್ ಮಂಜೂರಿಗೆ ಶೇ. 50ರಷ್ಟು ಹಣಕ್ಕೆ ಬೇಡಿಕೆ ಇಟ್ಟಿದ್ದ. ಕಾಮಗಾರಿ ಬಿಲ್ನ ಅರ್ಧದಷ್ಟು ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದ ಈ ಶಂಕರಯ್ಯ ಲಕ್ಷ ಲಕ್ಷ ಲಂಚ ಪಡಿಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ ಈ ಶಂಕರಯ್ಯ. 13 ಲಕ್ಷಕ್ಕೂ ಹೆಚ್ಚು ಹಾರ್ಡ್ ಕ್ಯಾಶ್ ಜೊತೆ ಈ ಅಧಿಕಾರಿ ಶಂಕರಯ್ಯ ಸಿಕ್ಕಿ ಬಿದ್ದಿದ್ದಾನೆ. ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆದಿದೆ. ಬಳಿಕ ಯಲಹಂಕದ ಬಾಗ್ಲೂರು ಮನೆಯಲ್ಲಿ ರೇಡ್ ಮಾಡುವಂತಹ ಸಂದರ್ಭದಲ್ಲಿ 15 ಲಕ್ಷ ಪತ್ತೆಯಾಗಿದೆ. ಲೋಕಾಯುಕ್ತ ಟ್ರ್ಯಾಪ್ ವೇಳೆ 2 ಲಕ್ಷ ಹಣ ರಿಕವರಿ ಮಾಡಿದ ಅಧಿಕಾರಿಗಳು ಕೃಷಿ ಅಧಿಕಾರಿ ಶಂಕರಯ್ಯನಿಂದ ಒಟ್ಟು 30 ಲಕ್ಷಕ್ಕೂ ಹೆಚ್ಚು ಹಣ ರಿಕವರಿ ಆಗಿದೆ. ಭ್ರಷ್ಟ ಕೃಷಿ ಅಧಿಕಾರಿ ಶಂಕರಯ್ಯನ ದಿನದ ಕಮಾಯಿಯೇ 30 ಲಕ್ಷ ಅಂತೆ. ಎಷ್ಟು ಹೇಳಿ? 30 ಲಕ್ಷ. ಒಂದು ದಿನದ ಕಮಾಯಿ 30 ಲಕ್ಷ ಆದ್ರೆ ತಿಂಗಳಿಗೆ ಕೋಟಿ ಕೋಟಿ ಲೂಟಿ, ಕೋಟಿ ಕೋಟಿ. ವಿಚಾರಣೆ ಮೇಲೆ ಕೃಷಿ ಇಲಾಖೆ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿಚಾರವನ್ನ ಶಂಕರಯ್ಯ ಬಾಯಿ ಬಿಟ್ಟಿದ್ದ. ಕೃಷಿ ಇಲಾಖೆಯ ದೊಡ್ಡ ದೊಡ್ಡವರ ಹೆಸರನ್ನ ಬಾಯಿ ಬಿಟ್ಟಿರ್ತಕ್ಕಂಥ ಶಂಕರಯ್ಯ, ನಿರ್ದೇಶಕರು, ಕಾರ್ಯದರ್ಶಿಗಳು, ಕಮಿಷನರ್ಗಳ ಹೆಸರನ್ನ ಹೇಳಿರ್ತಕ್ಕಂಥ ಶಂಕರಯ್ಯ ವಿಚಾರಣೆ ವೇಳೆ ಸೋಮವಾರ ಲೋಕಾಯುಕ್ತ ಕಚೇರಿಯಲ್ಲಿ ನಡೆಯಲಿದೆಯಾ ಒಂದು ಹಿರಿಯ ಅಧಿಕಾರಿಗಳ ಸಭೆ. ಚಿಕ್ಕಬಳ್ಳಾಪುರ ಲಂಚ ಪ್ರಕರಣದಲ್ಲಿ ಎಫ್ಐಆರ್ ಮಾಡಿ ಅಧಿಕಾರಿಗಳ ಅರೆಸ್ಟ್ಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಕೃಷಿ ಇಲಾಖೆ ಎಲ್ಲಾ ಹಿರಿಯ ಐಎಎಸ್ ಅಧಿಕಾರಿಗಳನ್ನ ಬಂಧಿಸುವುದಕ್ಕೆ ಲೋಕ ತಯಾರಿಯನ್ನ ಮಾಡ್ತಾ ಇದೆ. ಯಾವುದೇ ಕ್ಷಣದಲ್ಲೂ ಕೃಷಿ ಇಲಾಖೆಯ ಬಹುದೊಡ್ಡ ಹಗರಣ ಬಯಲಾಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಚಿಕ್ಕಬಳ್ಳಾಪುರ ಲಂಚದ ಕೇಸಿನಿಂದ ಹೊರಬೀಳಲಿದೆ ಸಾವಿರಾರು ಕೋಟಿಯ ಹಗರಣ, ಸಾವಿರಾರು ಕೋಟಿಯ ಹಗರಣ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಕೃಷಿ ಅಧಿಕಾರಿ ಶಂಕರಯ್ಯ, ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಕೃಷಿ ಅಧಿಕಾರಿ ಈತ.
ಈಗ ಲೋಕ ದಾಳಿಯನ್ನ ನಡೆಸಿದೆ. ದಾಳಿ ಮಾಡುವಂತ ಸಂದರ್ಭದಲ್ಲಿ 13 ಲಕ್ಷ ಹಾರ್ಡ್ ಕ್ಯಾಶ್ ಸಮೇತ ಸಿಕ್ಕಿ ಬಿದ್ದಿದ್ದಾನೆ ಈತ. ಲೋಕಾಯುಕ್ತ ದಾಳಿ ಮಾಡುವಂತಹ ದೃಶ್ಯವನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ, ನೋಡಬಹುದು. ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಏಕಾಏಕಿ 13 ಲಕ್ಷ ಸಮೇತ ಈತ ಸಿಕ್ಕಿ ಬಿದ್ದಿದ್ದಾನೆ. ಭ್ರಷ್ಟಾಚಾರದ ಆರೋಪ ಈತನ ಮೇಲೆ ಕೇಳಿ ಬರ್ತಾ ಇದೆ. ಒಂದು ದಿನಕ್ಕೆ ಮಿನಿಮಮ್ ಇಷ್ಟು ಇಲ್ಲದೆ, ಇಷ್ಟು ಲಕ್ಷ ಇಲ್ಲದೆ ಈತ ಹೊರಗಡೆ ಹೋಗೋದಿಲ್ಲ ಅಂತ. ಆದ್ರೆ ತಿಂಗಳಿಗೆ ಎಷ್ಟಾಯ್ತು? ಕೃಷಿ ಇಲಾಖೆಯಲ್ಲಿ ನಡೀತಿದೆಯಾ ಹಾಗಾದ್ರೆ 50% ಭ್ರಷ್ಟಾಚಾರ? ಯಾವುದೇ ಗುತ್ತಿಗೆದಾರರು ಬಿಲ್ ಪಾಸ್ ಮಾಡಬೇಕು ಅಂತ ಈತನತ್ತ ಬಂದ್ರೆ 50% ಕೇಳುವಂತದ್ದಂತೆ. ಎಸ್, ಯಾವುದೇ ಕ್ಷಣ ಕೃಷಿ ಇಲಾಖೆಯ ಸಾವಿರಾರು ಕೋಟಿ ಹಗರಣ ಬಯಲಿಗೆ ಬರುವಂತ ಸಾಧ್ಯತೆಗಳಿದೆ. 50% ಲಂಚಾವತಾರಕ್ಕೆ ಹೊರಬಿತ್ತು ಮೊದಲ ಹಗರಣ ಇದು. ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಕೃಷಿ ಅಧಿಕಾರಿ ಶಂಕರಯ್ಯ ಈಗ ಲೋಕ ಬಲೆಗೆ ಬಿದ್ದಿದ್ದಾನೆ. ಬಿದ್ದಂತ ಸಂದರ್ಭದಲ್ಲಿ ವಿಚಾರಣೆ ವೇಳೆ ಎಲ್ಲಾ ವಿಚಾರಗಳನ್ನ ಹೊರ ಹಾಕ್ತಾ ಇದ್ದಾನೆ. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾರ್ಯಾರಿಗೆ ಕೊಡಬೇಕು 50% ಹಣವನ್ನ ಎಲ್ಲವನ್ನ ಹೇಳ್ತಾ ಇದ್ದಾನೆ.